ನಾವೆಲ್ಲರೂ ವೇದಿಕೆ ಮೇಲೆ ಇದ್ದಂಥ ಜನಪ್ರತಿನಿಧಿಗಳು ಸದಾಕಾಲ ನಿಂತೇವೆ. ಯಾವುದೇ ರೀತಿ ಸಂಶಯ ನೀವು ಇಟ್ಕೊಳ್ಳಿಕ್ಕೆ ಹೋಗ್ಬಾರ್ದು. ಬಂದಂತ ಎಲ್ಲ ಜನರಲ್ಲಿ ಕೂಡ ನಾನು ಮಾತಾಡ್ತೇನೆ, ಏನಾದರೂ ಮನೆ ನಡಿಬೇಕು ಅಂದ್ರೆ ಹೆಣ್ಮಕ್ಳಿಂದ ಸಾಧ್ಯ ಅನ್ನುವಂಥ. ನಮ್ಮ ವೀಕ್ನೆಸ್ ಬಹಳ ಗಂಡಸ ಜಾತಿದು ವೀಕ್ನೆಸ್ ಪಟ್ಟಿ ಮಾಡ್ತಾ ಹೋದ್ರೆ.
ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘ ಹಮ್ಮಿಕೊಂಡಿರುವ ಈ ಪ್ರಜಾಸ್ನೇಹಿ ಕಾರ್ಯಾಗಾರವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪಿ ಎಚ್ ಪೂಜಾರ್ ಸಾಹೇಬರಿಂದ ಇದೀಗ ಒಂದೆರಡು ನುಡಿಗಳು.
ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘ ಬೆಂಗಳೂರು ಇದರಡಿ.
ವೇದಿಕೆ ಮೇಲಿರುವಂಥ ಎಲ್ಲ ಹೋರಾಟಗಾರರಿಗೆ, ಹೋರಾಟಗಾರತಿಯರಿಗೆ, ಮತ್ತೆ ಸಭೆಯಲ್ಲಿ ನೆರೆದಿರುವಂಥ ಎಲ್ಲ ಹಿರಿಯ ರಾಜಕಾರಣಿಗಳಿಗೆ, ಮತ್ತೆ ನನ್ನ ಎಲ್ಲ ಸ್ನೇಹಿತರಿಗೆ, ಸಭೆಯಲ್ಲಿ ನೆರೆದಿರುವಂಥ ಎಲ್ಲ ಮಹಿಳಾ ನೌಕರರಿಗೂ ನಾನು ನಾಗಲಕ್ಷ್ಮಿ ಮಾಡುವ ಹೃದಯ ತುಂಬುವಂತ ನಮಸ್ಕಾರ. ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘ ಬೆಂಗಳೂರು. ನಾನೀಗ ಮಾತಾಡ್ತಾ ಇದ್ದೆ, ನಾನಿಲ್ಲಿ ಅನ್ಇನ್ವೈಟೆಡ್ ಗೆಸ್ಟ್. ನಾನು ಆಕ್ಚುಲಿ ಪತ್ರಿಕೆಯಲ್ಲಿ ನನ್ನ ಹೆಸರು ಇಲ್ಲ. ನಾನು ಇಲ್ಲಿ ಮೂರು ದಿನ ಬಾಗಲಕೋಟೆ ಪ್ರವಾಸ ಇರೋದ್ರಿಂದ ನನ್ನನ್ನು ಇನ್ವೈಟ್ ಮಾಡಿದ್ರು. ನಂದು ಮೀಟಿಂಗ್ ಬಿಟ್ಟು ಓಡ್ ಬಂದೆ ನಾನು ಆಕ್ಚುಲಿ. ಯಾಕೆ ಅಂತಂದ್ರೆ ನೌಕರರು ಅಂದ್ರೆ ನಾನು ನೌಕರಿ ನಾನು ನೌಕರಿ ಮಾಡಿದ್ದೀನಿ ಇಪ್ಪತ್ನಾಲ್ಕು ವರ್ಷ. ನಾನು ಒಬ್ಳು ಟೀಚರ್, ಡಾಕ್ಟರ್ ಮಕ್ಳಿಗೆ ಪಾಠ ಮಾಡಿದ್ದೀನಿ. ಸೊ ನೌಕರಿ ಅನ್ನೋದು ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಸೊ ಹಾಗಾಗಿ ಈ ಈ ಒಂದು ಸಂಘ ಹೋರಾಟದ ಮನೋಭಾವ ಇಟ್ಕೊಂಡು ಆದಂತ ಒಂದು ಸಂಘ. ಇದಕ್ಕೆ ಮೊದಲಿಗೆ ಬಿಟಾಕಿ ಸಮಾನತೆನೂ ಇರಲಿಲ್ಲ, ನಮಗೆ ಮೀಸಲಾತಿನೂ ಇರಲಿಲ್ಲ, ಯಾವುದೂ ಇರಲಿಲ್ಲ. ಮೊದಲಿಗೆ ಈ ಕಾರ್ಯಕ್ರಮದಲ್ಲಿ ಮೊದಲಿಗೆ ನೆನಪು ಮಾಡ್ಕೊಬೇಕಾಗಿರೋದು ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ. ಯಾಕೆ ಅಂತಂದ್ರೆ ಅವರು ಲೇಬರ್ ಮಿನಿಸ್ಟರ್ ಆಗಿದ್ದಾಗ ಅವರು ಮಾಡಿದ್ದಂತ ಪ್ರತಿಪಾದನೆ, ನೀವು ಮಾಡ್ಲಿಲ್ಲ ಅಂತಂದ್ರೆ ನಾನು ಮಿನಿಸ್ಟ್ರಿಗೇನೆ ರಾಜೀನಾಮೆ ಕೊಟ್ಟು ಹೊರಡ್ತೀನಿ ಅಂತ ಹೇಳ್ತಾರೆ, ಹೌದಲ್ಲ? ಅವಾಗ್ಲೂ ಹೆಣ್ಣು ಮಕ್ಕಳು ನೌಕರಿಯಲ್ಲಿದ್ದಾಗ ನಮಗೇನು ಹೆರಿಗೆ ಭತ್ಯೆ ಇರ್ಲಿಲ್ಲ. ಫಸ್ಟ್ ಆಫ್ ಆಲ್ ಹೆಣ್ಮಕ್ಳನ್ನ ನೌಕರಿಗೆ ತಗೊ ಈಗಲೂ ತಗೊಳಲ್ಲ. ಏ ಅಕ್ಕಿ ಬಂದ್ರೆ ಏನಪ್ಪ, ಯಾವಾಗ ಬಸರಿ ಆಗ್ತಾಳೋ, ಯಾವಾಗ ಬಾಣಂತನಕ್ಕೆ ಹೋಗ್ತಾಳೋ, ಅವ್ರ ಅತ್ತೆ ಬೆನ್ನು ಮುರಿತು, ಅವ್ರ ಮಾವನ ಕಾಲು ಮುರಿತು, ಮಕ್ಳಿಗೆ ಹುಷಾರಿಲ್ಲ, ಗಂಡನಿಗೆ ಹುಷಾರಿಲ್ಲ ಅಂತ ಹೋಗ್ತಾ ಇರ್ತಾಳಂತ ಹೆಚ್ಚಿಗೆ ಹೆಣ್ಣು ಮಕ್ಕಳನ್ನ ಈಗಲೂ ತಗೊಳಲ್ಲ ಸರ್. ಇದು ಅದು ಒಂದು ಮಾತಾದ್ರೂ ಈಗಲೂ ಸಹ ನಮ್ಮ ಹಳ್ಳಿಯಿಂದ ದಿಲ್ಲಿವರೆಗೂ ಸಹ ಹೆಣ್ಣು ಮಕ್ಕಳಿಗೆ ಸಮಾನ ವೇತನ ಇಲ್ಲ. ನೀವು ಹಳ್ಳಿಗಾಡಿನಲ್ಲೇ ನೋಡಿ, ನೀವು ಕೂಲಿ ಕೆಲ್ಸಕ್ಕೆ ಹೋದ್ರೆ ಗಂಡಸ್ ಮಗನಿಗೆ ಆ ಒಂದು ಕ್ವಾರ್ಟರ್ ಎಂಡ, ಮತ್ತೆ ಹೊಗೆ ಸೊಪ್ಪು, ಮತ್ತೆ ಬೀಡಿ ಬೀಡಿ ಮತ್ತೆ ಮತಗಟ್ಟೆ ಏನಂತಾರೆ ಮ್ಯಾಚ್ ಬಾಕ್ಸ್ ಅದು ಸೇರಿ ಮತ್ತೆ ಅವನಿಗೆ ಒಂದ್ ದಿನದ ಕೂಲಿ. ಅವನಿಗೆ ಒಂದ್ ಸಾವಿರ ಇದ್ರೆ ನಮ್ಮ ಹೆಣ್ಮಗಳಿಗೆ ಐನೂರು ರೂಪಾಯಿ ಇರ್ತಾಳ. ಇಲ್ಲಿಂದ ತಗೊಂಡ್ ನೀವು ದಿಲ್ಲಿವರೆಗೂ, ನಾವು ಸಿಇಒ ವರೆಗೂ ಅಷ್ಟೇ, ಗಂಡ ಸಿಇಒ ಆದ್ರ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಅವನಿಗೆ ಬೇರೆ ಸಂಬಳ, ಅದೇ ಹೆಣ್ಮಗಳಾದ್ರೆ ಅವಳಿಗೆ ಬೇರೆ ಸಂಬಳ. ಈ ಸಮಾನತೆಗೆ ನಾವು ಹೋರಾಟ ಮಾಡ್ತಾನೆ ಇದೀವಿ. ಈ ಏನಿದು ನೌಕರರ ಸಂಘದಿದೆಯಲ್ಲ, ಇವತ್ತು ಇವತ್ತು ಬಹಳಷ್ಟು ಬದಲಾವಣೆಗಳು ನಮ್ಮ ಆಕ್ಟ್ ಅಲ್ಲೇ ಕಾನೂನುಬದ್ಧವಾಗಿ ಬದಲಾವಣೆ ಆಗಿದೆ. ನೀವು ಇನ್ನೊಂದೇನಂತಂದ್ರೆ ದೌರ್ಜನ್ಯ ಅಂತ ಹೇಳ್ತಿದ್ರು. ಮಹಿಳಾ ಆಯೋಗ ಅಂದಾಗ ಎಲ್ರಿಗೂ ನೆನಪು ಬರೋದು ದೌರ್ಜನ್ಯ. ಒಂದು ಹೆಣ್ಣುಮಗಳ ಮೇಲೆ ದೌರ್ಜನ್ಯ ಆದ್ರೆ ಮಹಿಳಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಡ್ಬೇಕು ಅಂತ ಹೇಳಿ. ಹೌದು, ಬಾಗಲಕೋಟೆ ಜಿಲ್ಲೆದಾಗ್ಲೂ ಎಷ್ಟೋ ಜನ ನೌಕರರ ಕೆಲಸ ಮಾಡ್ತಾ ಇರೋ, ಸರ್ಕಾರಿ ಇರ್ಬೋದು ಖಾಸಗಿ ಇರ್ಬೋದು, ನಮಗೆ ಕಂಪ್ಲೇಂಟ್ ಬರೀತಾರೆ, ಬರೀರಿ. ಯಾಕೆ ಅಂತಂದ್ರೆ ದೌರ್ಜನ್ಯ ಸಹಿಸ್ಕೊಂಡಿರ್ಲಿಕ್ಕೆ ಯಾವತ್ತು ಇವತ್ ನೀವು ಇವತ್ತ ಸಹಿಸ್ಕೊಳ್ತೀರಿ, ನಾಳೆ ಸಹಿಸ್ ಎಷ್ಟು ದಿನ ನೀವು ರಿಟೈರ್ ಆಗತನ ದೌರ್ಜನ್ಯ ಸಹಿಸ್ತಾನೆ ಇರ್ಬೇಕು. ನೀವು ಸುಮ್ಮನಿದ್ರೆ, ನೀವು ಅವಾಜ್ ಎತ್ತಿದ್ರ, ನೀವು ಹೋರಾಟ ಮಾಡಿದ್ರ ಅವನಿಗೆ ಫಸ್ಟ್ ಭಯ ಆಗ್ತದ, ಫಸ್ಟ್ ಮರ್ಯಾದೆ ಹಂಚ್ಕೋತಾನ, ಆಮೇಲೆ ಕಾನೂನು ಬಾಹಿರವಾಗಿ ಅವನಿಗೆ ಸಂಬಳ ಕಡಿತ ಮಾಡ್ತಾರೆ, ಅವನಿಗೆ ಸಸ್ಪೆಂಡ್ ಮಾಡ್ತಾರ. ನೀವು ಎಲ್ಲಿವರೆಗೂ ಮಾತಾಡಲ್ಲ ಅಲ್ಲಿವರೆಗೂ ದೌರ್ಜನ್ಯನ್ನ ಸಹಿಸ್ತಾ ಇರ್ಬೇಕು. ಅದು ಅವಕಾಶ ಇರಬಾರ್ದು. ಒಂದು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಅದನ್ನ ನಾನು ನಿಮ್ಮೆಲ್ರಿಗೂ ಹೇಳಕ್ ಇಷ್ಟಪಡ್ತೀನಿ. ಇದನ್ನ ನೀವೆಲ್ಲರೂ ನಿಮ್ಮ ನಿಮ್ಮ ಬದುಕಿನಲ್ಲಿ ನೀವು ಅಳವಡಿಸ್ಕೊಳ್ಳಿ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಕಡೆಯದಾಗಿ ನಾನು ಹೆಚ್ಚಿಗೆ ಟೈಮ್ ತಗೊಳ್ಳಲ್ಲ, ನಿಮ್ಮೆಲ್ಲರ ಶರಣರ ನಾಡಿಗೆ ಬಂದಿದ್ದೀನಿ. ನನಗೆ ನಾನು ಯಾವಾಗ್ಲೂ ರೋಲ್ ಮಾಡೆಲ್ ಅಂತ ನಾನು ಫಾಲೋ ಮಾಡೋದು ಯಾರಾದ್ರೂ ಇದ್ರೆ ಅದು ಅಕ್ಕ ಮಹಾದೇವಿ. ಯಾಕೆ ಗೊತ್ತಾ? ಅಕ್ಕ ಮಹಾದೇವಿದ ಒಂದು ವಚನ ಎಲ್ರಿಗೂ ಗೊತ್ತದ, ಬೆಟ್ಟದ ಮೇಲೊಂದು ಮನೆಯ ಮಾಡಿ. ನೀವು ಹೇಳ್ಬೇಕೀಗ, ಮೃಗಗಳಿಗೆ ಎಷ್ಟೊಂದು ಮೃಗಗಳಿದಾವೆ ಸುತ್ತಮುತ್ತ, ಒಳ್ಳೆಯವರು ಅವರ ಕೆಟ್ಟವರು ಇದಾರೆ. ಇದು ನಾವು ನಡೆಯುವಂತ ಪ್ರಪಂಚ, ನಾವು ಹುಟ್ಟಿರುವಂತ ಸ್ಥಳ, ಜಾಗ. ಅದೇನಂದ್ರೆ ಅರ್ಥ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದರೇನಯ್ಯ, ಸಮುದ್ರದ ತಡೆಯಲ್ಲಿ ಮನೆ ಮಾಡಿ ತೊರೆಗಳಿಗೆ ಅಂಜಿದರೇನಯ್ಯ, ಸಂತೆಯಲ್ಲಿ ಮನೆ ಮಾಡಿ ಶಬ್ದಕ್ಕೆ ಅಂಜಿದರೇನಯ್ಯ. ಅಂದ್ರೆ ಸ್ತುತಿ ನಿಂದನೆಗಳು ನಾವು ಹುಟ್ಟಿದ ಮೇಲೆ ಸಹಜ ಸಹಜ, ಅದಕ್ಕೆ ಹೆದರಬಾರದು ಚನ್ನಮಲ್ಲಿಕಾರ್ಜುನ ಅಂತ ಹೇಳ್ತಾಳವಳು. ಅಂದ್ರೆ ಏನದ್ರ ಅರ್ಥ ಅಂದ್ರೆ ಅಪಮಾನ, ಅವಮಾನ, ಸನ್ಮಾನ, ಹೊಗಳೋದು, ತೆಗಳೋದು, ಸವಾಲುಗಳು ಪ್ರತಿಯೊಂದು ಹೆಣ್ಣಿನ ಬಾಳಲ್ಲಿ ಬರುತ್ತೆ. ಆದ್ರೆ ಅದಕ್ಕೆ ಯಾವುದು ಯಾವುದಕ್ಕೂ ಯಾವುದಕ್ಕೂ ಹೆದರಬಾರದು, ಅಂಜಬಾರದು. ಹೋರಾಟವನ್ನ ನಿಮ್ಮ ಬದುಕಿನಲ್ಲಿ ಅಳವಡಿಸ್ಕೋಬೇಕು. ಒಂದ್ ತಿಳ್ಕೊಳ್ರಿ, ಹೆಣ್ಣು ಮಕ್ಕಳು ಮಾತಾಡ್ರಿ, ಮಾತಾಡೋತನ ನಿಮ್ಗೇನು ಸಿಗಲ್ರಿ.
ಎಷ್ಟೋ ಕಾರ್ಯಕ್ರಮಕ್ಕೆ ಹೋಗ್ತೀನಿ, ಮಾತಾಡಿದವ್ರು ಇಮಿಡಿಯೇಟ್ಲಿ ಅಲ್ಲೇ ಆಫೀಸರ್ಸ್ನ ಕರೆದು ಅಲ್ಲಿಂದ ಅಲ್ಲೇ ಕೆಲಸ ಮಾಡಿಸ್ತೀವಿ. ನೀವು ಮಾತಾಡ್ಲಿಲ್ಲ ಅನ್ಸ್ಕೊಂಡ್ರಿ ಅಂದ್ರೆ ನೀವು ಎಲ್ಲಿದ್ರಿ ಅಲ್ಲೇ ಇರ್ತೀರಿ. ಮೊದಲು ಮಾತಾಡ್ರಿ, ನಿಮ್ಮ ಹಕ್ಕುಗಳನ್ನ ತಿಳ್ಕೊಳ್ಳಿ, ಕಾನೂನುಗಳನ್ನ ತಿಳ್ಕೊಳ್ಳಿ. ನೋಡ್ರಿ, ಎಲ್ರ ಮನೇಲೂ ಇವತ್ತು ಮೊಬೈಲ್ ಅದ, ಓಪನ್ ಮಾಡ್ರಿ, ಯೂಟ್ಯೂಬ್ ಹಚ್ಚ್ರಿ, ಕಾನೂನು ಏನದ ನಮ್ಮ ರಕ್ಷಣೆಗೆ ನೋಡ್ರಿ. ಒಬ್ಬ ಗಂಡಸು ಗುರಾಯಿಸಿದ್ರು ತಪ್ಪು ಕಾನೂನು ಪ್ರಕಾರ, ನಮ್ ಹಿಂದೆ ಬಂದ್ರು ತಪ್ಪು, ನಮ್ ಕೈ ಮುಟ್ಬೇಕಾದ್ರೆ ಯಾವ ಭಾವನೆಯಿಂದ ಮುಟ್ತಾನೆ ಅನ್ನೋದು ತಪ್ಪು. ನಿಮಗ್ ಗೊತ್ತಾಗಬೇಕು. ಗುಡ್ ಟಚ್ ಬ್ಯಾಡ್ ಟಚ್ ಮಕ್ಳಿಗೆ ಹೇಳ್ಕೊಡ್ತೀವಿ ಶಾಲೆಯಲ್ಲಿ, ಹೆಣ್ಮಕ್ಳು ತಿಳ್ಕೋಬೇಕು, ಎಸ್ಪೆಷಲಿ ಕೆಲಸ ಮಾಡುವಂತ ಹೆಣ್ಣು ಮಕ್ಕಳು. ನೀವ್ ಎಲ್ಲಿ ಕೆಲಸ ಮಾಡ್ತೀವಿ ಗೊತ್ತಾಗ್ತದ, ಕೂತಿದ್ರೆ ಕಾಲ್ ಕೆರೆಯೋದು ಎಲ್ಲ ಇದೆಲ್ಲ ನಡೀತಾ ಇರೋದು. ಹಂಗಂದ್ಬಿಟ್ಟು ನಾನ್ ಪುರುಷ ದ್ವೇಷಿ ಅಲ್ಲ. ನಾನು ಅಂದ್ರೆ ನಾನು ಅಂದ್ರೆ ನನ್ನ ತಂದೆ, ನನ್ನ ಮನೆಯವರು, ನನ್ನ ಮಕ್ಕಳು, ನನ್ನ ಸ್ನೇಹಿತರು, ನನ್ನ ಹಿಂದೆ ನನ್ನ ಪಕ್ಕದಲ್ಲಿ ಬಂದು ಕೂತ್ಕೊಂಡಾಗ ನನಗೆ ಅವ್ರು ನನ್ನ ನೋಡೇ ಇಲ್ಲ. ಮೊದಲಿಗೆ ಕೂತಿದ್ದವ್ರು ಅವ್ರ ತಂದೆ ಭಾವನೆ ನೋಡ್ರಿ ಹೇಗಿದೆ ಅಂತ. ನೀ ಯಾರು ಅಂತ ಕೇಳಿದ್ರು. ನಾನು ಹಿಂಗೆ ಸರ್, ನಾನೊಂದು ಎಮ್ ಎಲ್ ಎ ಟಿಕೆಟ್ ಪ್ರಯತ್ನ ಮಾಡಿದ್ದೆ, ನನಗೆ ಸಿಗ್ಲಿಲ್ಲ, ನಾನಿವತ್ತು ಆಯೋಗದ ಅಧ್ಯಕ್ಷ. ನಿನಗೆ ನಿನ್ನ ಪಕ್ಷದವ್ರು ಕೊಡ್ಲಿಲ್ಲ ತಾನೇ, ನಮ್ಮ ಪಕ್ಷಕ್ಕೆ ಬಂದ್ಬಿಡು, ನಾನು ಟಿಕೆಟ್ ನಾವು ಟಿಕೆಟ್ ಕೊಡಿಸ್ತೀವಿ ಅಂದ್ರೆ ಅದು ಬೇರೆ ಮಾತು. ಆ ಭಾವನೆ, ಆ ಆಶೀರ್ವಾದ, ಆ ಹಾರೈಕೆ ನನ್ನ ತಂದೆ ಅಷ್ಟೇ ನೆನಪು ಬಂತು. ನನ್ನ ತಂದೆ ಇಲ್ಲ ನನಗೆ ಹನ್ನೆಂಟು ಹದಿನೆಂಟು ವರ್ಷ. I don't have my father. But ಆದ್ರೆ ರಾಜಕೀಯ ಅನ್ನೋದು ಬಹಳ ಚಾಲೆಂಜ್. ಬಟ್ ಒಂದಿನ ಖಂಡಿತ ಯಶಸ್ಸು ಆಗೇ ಆಗ್ತೀನಿ. ಸೋತು ಸೋತು ಒಂದು ಹೆಣ್ಣು ಮಗಳು, ನಾನು ನೀವೆಲ್ಲರೂ ಒಂದೇ ರೀ. ಯಾರ್ದಾರು ಒಂದು ಹೆಣ್ಣು ಮಗಳಿಗೆ ಬಂದು ರೋಶ್ನಿಗೂ ಒಂದು ಮೈಕ್ ಕೊಟ್ಟು ಕೇಳಿದ್ರೆ ಅವಳು ಹೇಳ್ತಾಳೆ, ನನ್ನ ಬಾಳಲ್ಲಿ ಏನೇನೆಲ್ಲ ಆಯ್ತು. ಎಲ್ಲರೂ ಒಂದೇ, ಆದ್ರೆ ಒಂದ್ ತಿಳ್ಕೊಳ್ಳಿ, ನಾನು ಮತ್ತೆ ಮತ್ತೆ ಸೋತಿದ್ದೀನಿ, ಆ ಸೋಲೆ ನನ್ನ ಗೆಲುವು. ಸೊ ಪ್ರತಿ ಹೆಣ್ಣಿಗೆ ನಾನು ಹೇಳೋದಿಷ್ಟೇ, ಮುಂದಿಟ್ಟ ಹೆಜ್ಜೆಯನ್ನ ಹಿಂದೆ ತೆಗಿಬೇಡ್ರಿ. ಆ ಹೆಜ್ಜೆ ನಿಮಗೆ ಗೊತ್ತಿಲ್ಲದೆ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡುತ್ತೆ. ನಾನಿಷ್ಟೇ ನಿಮಗೆಲ್ಲ ಹೇಳ್ಬಿಟ್ಟು ಹೊರಡ್ತೇನೆ, ಯಾಕಂದ್ರೆ ಎಲ್ಲರೂ ಅವರೂ ಅವರ ಸಮಯವನ್ನ ಇಟ್ಕೊಂಡು ಬಂದಿದ್ದಾರೆ. ನಾನಿಷ್ಟೇ ನಿಮ್ಗೆ ಹೇಳೋದು, ನಿಮ್ಮಲ್ಲಿ ನಾನಿವತ್ತು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಒಂದು ಜ್ಞಾನದ ಜ್ಯೋತಿಯನ್ನ ಹತ್ತಿಸ್ಬಿಟ್ಟು ಹೋಗ್ತೇನೆ. ಆ ಜ್ಯೋತಿ ಯಾವುದು ಅಂದ್ರೆ ಹೋರಾಟ, ನಿಮ್ಮ ಹಕ್ಕುಗಳನ್ನ ನೀವು ತಿಳ್ಕೊಳ್ಳೋದು, ಮಾತಾಡುವುದು, ಯಾವುದೇ ದೌರ್ಜನ್ಯ ದೌರ್ಜನ್ಯವನ್ನ ಸಹಿಸ್ಕೂಡ್ದು, ಸಹಿಸಬಾರ್ದು. ಇದು ಜ್ಞಾನದ ಜ್ಯೋತಿ, ಹೋರಾಟದ ಜ್ಯೋತಿ. ಇದು ನೀವು ಬದುಕಿರೋ ತನ ಉರಿತಾ ಇರಬೇಕು. ನೀವು ಅವಕಾಶನೇ, ನೀವು ಮಹಿಳಾ ಆಯೋಗದ ಅಧ್ಯಕ್ಷರಿಗೆ ಫೋನ್ ಮಾಡ್ಬೇಕು ಅಂತಿಲ್ಲ. ನಿಮಗ್ ತೊಂದರೆ ಆಯ್ತು ಅಂತಂದ್ರೆ ನಿಮ್ ಲೀಗಲ್ ಆಫೀಸರ್ ಇರ್ತಾರೆ, ನಿಮ್ಮದ್ರಲ್ಲೇ I C C committee ಇರ್ತದೆ, ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿ ಇರ್ತದೆ, ದೂರು ದಾಖಲು ಮಾಡುವಂತ ಕಮಿಟಿ ಇರ್ತದ. ಹೋಗ್ರಿ, ಕಂಪ್ಲೇಂಟ್ ಮಾಡ್ರಿ. ಕಂಪ್ಲೇಂಟ್ ಮಾಡಿದ್ಮೇಲೆ ಅದು ಹಂತ ಹಂತವಾಗಿ ಹೋಗುತ್ತೆ. ಎಲ್ಲಾದ್ರೂ ದಬ್ಬಾಳಿಕೆ ಆಯ್ತು, ಪೊಲೀಸ್ ಸ್ಟೇಷನ್ ಹೋಗ್ರಿ, ಸ್ಟೇಷನ್ ಪೊಲೀಸ್ ಇನ್ಸ್ಪೆಕ್ಟರ್ ಸರಿಯಾಗಿ ನಿಮಗೆ ಸ್ಪಂದಿಸ್ಲಿಲ್ಲ, ಎಸ್ ಪಿ ಹತ್ರ ಹೋಗ್ರಿ. ನೀವು ಯಾವ್ದ್ರ ಹಳ್ಳಿ ಮಟ್ಟದಲ್ಲಿ ಬಂದಿದ್ರೆ ನಿಮ್ ಮನೆ ನಿಮ್ ಮನೆ ಮುಂದೆ ರಸ್ತೆ ಆಗ್ಲಿಲ್ಲ, ಚರಂಡಿ ಆಗ್ಲಿಲ್ಲ, ನೀರಿಲ್ಲ, ಇಲ್ಲ ಅಂತಂದ್ರೆ ನಿಮ್ ಪಿ ಡಿ ಒ ಮಾತಾಡ್ರಿ, ಪಿ ಡಿ ಒ ಸ್ಪಂದಿಸ್ಲಿಲ್ಲ ಸೀದಾ ಜಿಲ್ಲಾಗ್ ಬರ್ರಿ, ಸಿ ಒ ಹತ್ರ ಮಾತಾಡ್ರಿ. ನಾ ಯಾಕೆ ಹೇಳಿಕತ್ತೀನಿ ಅಂತಂದ್ರೆ ಎಲ್ರು ನಿಮ್ ಸೇವೆಗಿರೋದು, ನಿಮ್ ಸೇವೆಗಿರೋದು. ನೀವು ಮಾತಾಡಿ ನಿಮ್ಮ ಹಕ್ಕುಗಳನ್ನ ತಿಳ್ಕೊಂಡು ನೀವು ಹೋರಾಟ ಮಾಡುವಂತನ ನಿಮಗೇನು ಸಿಗಲ್ಲ. ಎಲ್ಲರಿಗೂ ಒಳ್ಳೇದಾಗ್ಲಿ, ಆ, ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಆಮೇಲೆ ಈ ಕಾರ್ಯಕ್ರಮವನ್ನ, ಒಂದು ಕಾರ್ಯಕ್ರಮ ಆಯೋಜನೆ, ಅದು ಒಂದು ಹೆಣ್ಮಕ್ಳು ಆರ್ಗನೈಸ್ ಮಾಡ್ಬೇಕಂದ್ರೆ ಬಹಳ ಕಷ್ಟ ಇರ್ತದೆ. ಸೊ ಇಷ್ಟು ಸುಂದರವಾಗಿ ಎಲ್ಲರನ್ನ ಕರೆದು ಎಲ್ಲರನ್ನ ಈ ಕಾರ್ಯಕ್ರಮವನ್ನ ಆಯೋಜಿಸಿದಂತ ಪ್ರತಿಯೊಬ್ಬರಿಗೂ, ಎಲ್ಲ ಹೋರಾಟ ಮಾಡಿದಂತ ಹೆಣ್ಮಕ್ಳಿಗೂ ನನ್ನ ವಂದನೆಗಳನ್ನ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್.